Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಸಿಹಿಗುಂಬಳಕಾಯಿ ಉಪಯೋಗಿಸಿ ಎರಡು ಹೊಸ ಥರದ ಅಡುಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸು ಸಿಹಿಗುಂಬಳಕಾಯಿ ಅಂದರೆ ಕನ್ನ ಇಂಗ್ಲೀಷಲ್ಲಿ ಪಂಪ್ಕಿನ್ ಅಂತಾರೆ, ಹಿಂದಿನಲ್ಲಿ ಕದ್ದು ಅಂತಾರೆ. ಅದನ್ನು ಬಳಸಿ ಇವಾಗ ಎರಡು ಥರದ ಅಡುಗೆ ನೋಡೋಣ ಯಾವ್ಯಾವುದು ಅಂತ. ಮೊದಲಿಗೆ ನಾನು ಕುಂಬಳಕಾಯಿನ ರೆಡಿ ಮಾಡ್ಕೋತಾ ಇದ್ದೀನಿ ಹೆಚ್ಚಿ. ಸೊ ಈ ಥರ ಒಳಗಡೆ ಇರೋ ಬೀಜ ಎಲ್ಲ ತೆಕ್ಕೊಂಬಿಡ್ಬೇಕು ನಾವು. ಆಮೇಲೆ ಇದ್ರ ಜೊತೆಗೆ ಸಿಪ್ಪೆನೂ ತೆಕ್ಕೋತಾ ಇದ್ದೀನಿ ನಾನು ಹೀಗೆ. ಆ್ಯಕ್ಚುಲಿ ಇದ್ರ ಸಿಪ್ಪೆನೂ ಒಣಗ್ಸ್ ಸಾರಿ ಬೀಜ ಒಣಗಿಸ್ಕೊಂಡು ಅದನ್ನು ನಾವು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ಅದೊಂದು ಸ್ನ್ಯಾಕ್ ಥರ ತಿನ್ಬೋದು. ನಾನು ಮಾಡಿದ್ದೀನಿ ಅದ್ರ ವಿಡಿಯೋ ಬಗ್ಗೆ, ಬೇಕಾದ್ರೆ ಚೆಕ್ ಮಾಡಿ ಅದನ್ನು. ಈಗ ಈ ಥರ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಈಗ. ಮತ್ತು ಇದ್ರ ಸಿಪ್ಪೆ ತೆಕ್ಕೊಳ್ಳೋಣ. ಸೊ ಸಿಹಿಗುಂಬಳಕಾಯಿನಲ್ಲಿ ನಾವು ಯೂಶಲಿ ಗೊಜ್ಜು ಮಾಡ್ತೀವಿ, ಹುಳಿ ಮಾಡ್ತೀವಿ. ಆದರೆ ಮಕ್ಳಿಗೆ ಅಷ್ಟೊಂದು ಇಷ್ಟಪಟ್ಟು ಅವ್ರು ತಿನ್ನಲ್ಲ ಸಿಹಿಗುಂಬಳಕಾಯ್ದು. ಇದು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಸಿಹಿಗುಂಬಳಕಾಯಿಂದ ರೊಟ್ಟಿ ಮಾಡ್ತೀನಿ. ಇದು ಹಾಕೋದ್ರಿಂದ ರೊಟ್ಟಿನಲ್ಲಿ ನಿಮ್ಗೆ ಗೊತ್ತಾಗಲ್ಲ ಅದು ಹಾಕಿದೆ ಅಂತ, ಒಳ್ಳೆ ಟೇಸ್ಟ್ ಬರುತ್ತೆ, ಸಾಫ್ಟಾಗಿ ಆಗುತ್ತೆ. ಮತ್ತು ತರಕಾರಿನ ಅಡುಗೆಗಳಲ್ಲಿ ಇನ್ಕ್ಲೂಡ್ ಮಾಡೋಕೆ ಒಂದು ಒಳ್ಳೆ ಆಪ್ಷನ್ ಇದು. ಈ ಥರ ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಈ ಥರ ದಪ್ಪ ದಪ್ಪಕ್ಕೆ ಹೆಚ್ಕೋತಾ ಇದ್ದೀನಿ. ಇದನ್ನ ಇವಾಗ ನಾನು ಸ್ಟೀಮ್ ಮಾಡಿಕೊಂಡು ಬೇಯಿಸ್ಕೊ ಬೇಯಿಸ್ಕೋಬೇಕು. ಈ ಥರ ಒಂದು ಸ್ಟೀಮರ್ ತೊಗೊಂಡು ನಾನು ಕುಕ್ಕರಲ್ಲಿ ಒಂದು ವಿಸಲ್ ಆಗೋಷ್ಟು ಬೇಯಿಸ್ಕೊಂಡ್ರೆ ಸಾಕು. ಬೆ ಕುಂಬಳಕಾಯಿ ತುಂಬ ಬೇಗ ಬೇಯುತ್ತೆ, ಅದೇನು ಟೈಮ್ ತೊಗೊಳಲ್ಲ. ಈ ಥರ ಸ್ವಲ್ಪ ನೀರು ತೊಗೊಂಡು ಕುಕ್ಕರ್ ಕೆಳಗಡೆ ಈ ಥರ ಸ್ಟೀಮರ್ ಇಟ್ಬಿಟ್ಟು, ಸ್ಟೀಮರ್ ತೊಗೋಬೋದು, ಇಲ್ಲ ಸಣ್ಣದೊಂದು ಪಾತ್ರೆನಲ್ಲಿ ಇಟ್ಕೊಂಡು ನಡೆಯುತ್ತೆ, ತೊಂದರೆ ಇಲ್ಲ. ಹಾಕ್ಬಿಟ್ಟು ಇದನ್ನ ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ನಾವು ರೊಟ್ಟಿಗೆ ಹಾಕೋ ಬಾಕಿ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ಳೋಣ. ನಾನು ಮೆಂತ್ಯದ ಸೊಪ್ಪು ತೊಗೊಂಡಿದ್ದೀನಿ. ಇದೊಂದು ಕಟ್ಟಷ್ಟು ಮೆಂತ್ಯದ ಸೊಪ್ಪು ಬಿಡಿಸಿ ಇವಾಗ ಸಣ್ಣದಾಗಿ ಹೆಚ್ಚು ಹೆಚ್ಕೋತಾ ಇದ್ದೀನಿ. ಸೊ ನಾನು ಇಲ್ಲಿ ಇವತ್ತಿನ ದಿನ ಮೆಂತ್ಯದ ಸೊಪ್ಪು ಮತ್ತು ಕ್ಯಾರೆಟ್ ಹಾಕಿ ಮಾಡ್ತೀನಿ. ನೀವು ಬೇರೆ ಕಾಂಬಿನೇಷನ್ಗಳು ಕೂಡ you try ಮಾಡ್ಬೋದು. ಸೀಮೆ ಬದನೆಕಾಯಿ ಚೆನ್ನಾಗಿರುತ್ತೆ ರೊಟ್ಟಿಗೆ. ಈಗ ನಾನು ಚೆಕ್ ಮಾಡ್ತಾ ಇದ್ದೀನಿ ಇಲ್ಲಿ ಬೆಂದಿದೆಯಾ ಅಂತ. ಪೂರ್ತಿಯಾಗಿ ಬೆಂದಿದೆ ಸಿಹಿ ಕುಂಬಳಕಾಯಿ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಂದಿರೋದನ್ನ ಈ ಫೋರ್ಕ್ ಅಥವಾ ಏನಾದ್ರು ನೀವು ಒಂದು ಪೊಟ್ಯಾಟೊ ಮ್ಯಾಶರ್ ಇದ್ರೆ ಆ ಥರ ನೀಟಾಗಿ ಮ್ಯಾಶ್ ಮಾಡ್ಕೊಂಬಿಡಿ. ಕಂಪ್ಲೀಟಾಗಿ ಪೇಸ್ಟ್ ಆಗಲಿ, ಲಂಪ್ಸ್ ಇರೋದು ಬೇಡ. ಬಿಸಿನಲ್ಲೇ ಮಾಡ್ಕೊಂಡ್ರೆ ಬೇಗ ಆಗತ್ತೆ. ಮತ್ತು ಹೇಳ್ದಂಗೆ ಅದೇನು ಕುಂಬಳಕಾಯಿ ಸಾಫ್ಟ್ ಆಗಿರುತ್ತೆ, ಇದೇನು ಕಷ್ಟ ಇಲ್ಲ. ನೆಕ್ಸ್ಟು ಮೆಂತ್ಯದ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸತಿ ನೀರು ಬದಲಾಯಿಸಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಈಗ ಹಾಕೋತಾ ಇದ್ದೀನಿ ಇದಕ್ಕೆ. ಜೊತೆಗೆ ಒಂದು ಎರಡು ಚಿಕ್ಕ ಚಿಕ್ಕ ಸೈಜಿಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದುಗಳು ಈ ಈ ತರಕಾರಿಗಳಿಗೆ ಅಳತೆ ಅಂತೇನಿಲ್ಲ, ನಾ ಹೇಳ್ದಂಗೆ ತರಕಾರಿನೇ ಮುಂದಾಗಿ ಹಾಕಿ ಮಾಡೋ ರೊಟ್ಟಿ ಇದು. ಸೊ ತರಕಾರಿ ಜಾಸ್ತಿ ಇದ್ದರೆ ಏನು ತೊಂದರೆ ಆಗಲ್ಲ. ಕ್ಯಾರೆಟ್ ತುರಿದಿದ್ದು ರೆಡಿಯಾಗಿದೆ. ಇವಾಗ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ಳೋಣ ಇದಕ್ಕೆ.
ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನ ಬೆರೆಸ್ತಾ ಇದ್ದೀನಿ ಇಲ್ಲಿ. ಇವಾಗ ನಾನು ಇಲ್ಲಿ ಅಕ್ಕಿ ಹಿಟ್ಟು ಬೆರೆಸ್ತೀನಿ. ನಾನು ಇಲ್ಲಿ ಅಕ್ಕಿ ಹಿಟ್ಟು ಮಾಡಿ ಮಾಡ್ತಾ ಇದ್ದೀನಿ, ನೀವು ಬೇಕಾದ್ರೆ ರಾಗಿ ಹಿಟ್ಟಲ್ಲೂ ಇದನ್ನೇ ಮಾಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ನಾನು ಅಂದ್ರೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕೊಂಡು ಎಷ್ಟು ಮಿನಿಮಮ್ ಬೇಕೋ ಹಿಟ್ಟು ಅಷ್ಟು ಮಾತ್ರ ಹಾಕಿ ಕಲಿಸ್ಕೊತಾ ಇದ್ದೀನಿ. ಬೇಸಿಕಲಿ ಇದು ತರಕಾರಿನೇ ಮುಂದಾಗಿರೋ ಹಿಟ್ಟು. ಇದರಿಂದ ಒಂದೇನ್ ಉಪಯೋಗ ಅಂದ್ರೆ ನಿಮ್ಗೆ ರೊಟ್ಟಿ ಸಾಫ್ಟ್ ಆಗಿ ಬರುತ್ತೆ. ಯಾವತ್ತು ಈ ತರ ಹಿಟ್ಟು ಕ ತರಕಾರಿಗಳು ಹಾಕಿ ಹಿಟ್ಟು ಕಲಿಸ್ಕೋಬೇಕಾದ್ರೆ ಹಿಟ್ಟಿಗೆ ತರಕಾರಿ ಸೇರಿಸ್ಬೇಡಿ. ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಹಿಟ್ಟು ಹಾಕೊಳ್ಳಿ. ಎಷ್ಟು ಬೇಕೋ ಅಷ್ಟಷ್ಟು ಹಾಕೊಂಡ್ರೆ ನಿಮ್ಗೆ ಜಾಸ್ತಿ ಹಿಟ್ಟು ಬೇಕಾಗಲ್ಲ. ಇದರಿಂದ ನೀವು ಮಾಡೋ ರೊಟ್ಟಿ ಸೇಮ್ ಲಾಜಿಕ್ ನೀವು ಚಪಾತಿಗೂ ಉಪಯೋಗಿಸ್ಕೋಬಹುದು, ಸಾಫ್ಟ್ ಆಗಿ ಬರುತ್ತೆ. ಆಮೇಲೆ ನೀವು ಇಲ್ಲಿ ನೋಡಿರ್ಬೋದು, ನಾನು ಆಕ್ಚುಲಿ ತೆಂಗಿನಕಾಯಿ ಕೂಡ ಹಾಕಿಲ್ಲ, ತೆಂಗಿನ ತುರಿ ಇಲ್ ಇಲ್ದೇನೆ ಮಾಡ್ತಾ ಇದ್ದೀನಿ ರೊಟ್ಟಿನ. ಆಮೇಲೆ ಉಪ್ಪು ಅಷ್ಟೇ ಈ ತರ ಹಿಟ್ಟುಗಳಲ್ಲಿ ಕೊನೆ ಕೊನೆ ಕೊನೆಗೆ ಹಾಕೊಳ್ಳಿ, ಯಾಕೆ ನಿಮ್ಗೆ ಐಡಿಯಾ ಬರುತ್ತೆ ಎಷ್ಟು ಕ್ವಾಂಟಿಟಿ ಹಿಟ್ಟು ಆಗುತ್ತೆ ಇವಾಗ ಕಲಿಸ್ಕೊಳ್ಳೋದು ಅಂತ. ಮುಂಚೆನೆ ಆದ್ರೆ ಸ್ವಲ್ಪ ಜಾಸ್ತಿ ಇದೆ ಅನ್ಸುತ್ತೆ, ಆಮೇಲೆ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಹ್ಮ್ ಇಲ್ಲೊಂದ್ ಸ್ವಲ್ಪ ನೀರಾಗಿದೆ ಅನ್ಸ್ತು ಹಿಟ್ಟು, ಇನ್ನೊಂದ್ ಚೂರ್ ಹಿಟ್ಟು ಬೆರೆಸ್ಕೊಂಡಿದ್ದೀನಿ. ಆ ನೀವು ನೋಡಿರ್ಬೋದು ಈಗ ಹೆಚ್ಚು ಕಮ್ಮಿ ಇವೆಲ್ಲ ಸೇರಿ ಒಂದ್ ನಾಲ್ಕು ಸೌಟಷ್ಟು ಹಿಟ್ಟಿರ್ಬೋದು. ಅಂದ್ರೆ ಒಂದ್ ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟು ಹಿಟ್ಟು ಮಾತ್ರ ಹಾಕಿದ್ದೀನಿ. ನಾನು ಚೆಕ್ ಮಾಡ್ತಾ ಇದ್ದೀನಿ, ಉಂಡೆ ಬರ್ತಾ ಇದೆ, ಕರೆಕ್ಟ್ ಆಗಿದೆ ಕನ್ಸಿಸ್ಟೆನ್ಸಿ. ಸೊ ಇನ್ನು ನಾನು ಹಿಟ್ಟು ಸೇರ್ಸಲ್ಲ, ನಮ್ದು ರೊಟ್ಟಿ ಹಿಟ್ಟು ರೆಡಿ ಆಯ್ತು. ನಾ ಹೇಳ್ದಂಗೆ ಈ ತರ ತರಕಾರಿ ಜಾಸ್ತಿ ಹಾಕಿ ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ರೊಟ್ಟಿ ಆರದ್ಮೇಲೂ ಮೆತ್ತಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ನೀವು ಕ್ಯಾರಿಯರ್ಗಳಿಗೆ ಲಂಚ್ ಬಾಕ್ಸ್ ಹಾಕಿ ಕಳಿಸ್ಬೋದು. ಆಮೇಲೆ ತರಕಾರಿನೇ ಇರೋದ್ರಿಂದ ರುಚಿನೂ ಆರದ್ಮೇಲೂ ಚೆನ್ನಾಗಿರುತ್ತೆ. ಒಂಥರ ಹಿಟ್ಟಿಟ್ಟು ಗಟ್ ಯೂಶಲಿ ರೊಟ್ಟಿ ಹಿಟ್ಟು ನಾವು ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿ ತರಕಾರಿ ಕಮ್ಮಿ ಆದ್ರೆ ಆರದ್ಮೇಲೆ ಸ್ವಲ್ಪ ಕಟ್ ಕಟ್ಟಕ್ಲು ಅನ್ಸುತ್ತೆ, ಆ ತರ ಆಗಲ್ಲ. ಆಮೇಲೆ ನಾನಿದು ಇಲ್ಲಿ ರೊಟ್ಟಿ ತಟ್ಟಕ್ಕೆ ಇದು ಇದಕ್ಕೆ ಒಬ್ಬಟ್ಟಿನ ಪೇಪರ್ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಪ್ಲಾಸ್ಟಿಕ್ದಿದು, ಅದನ್ನ ಉಪಯೋಗಿಸಿ ಮಾಡ್ತಾ ಇದ್ದೀನಿ. ಸೊ ನಂಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಒಂದು ಮಿಳ್ಳೆ ಎಣ್ಣೆ ಹಾಕೊಂಡು ತಟ್ಟಕ್ಕೆ ಶುರು ಮಾಡಿದೆ. ಮೇಲೆ ಕೆಳಗಡೆ ಒಂದು ತೊಟ್ಟೆ ಎಣ್ಣೆ ಹಾಕೊಳ್ಳಿ. ಹಾಕದಿದ್ರು ಇದು ಮೆತ್ಕೊಳ್ಳಲ್ಲ, ಯಾಕೆಂದ್ರೆ ಪ್ಲಾಸ್ಟಿಕ್ ಪೇಪರು, ಸುಮ್ಮನೆ ಬೇಗ ಚೆನ್ನಾಗಿ ತಟ್ಬೋದು ಅಂತ ಹಾಕೊಂಡಿದ್ದೀನಿ. ಇಲ್ಲ ನೀವು ಎಣ್ಣೆ ಬಳಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಈಗ ತಟ್ಟಕ್ಕೆ ಬೇಕಂತ ತೊಟ್ಟು ಎಣ್ಣೆ ನೀರಿನ ಕೈ ಮಾಡ್ಕೊಂಡು ತಟ್ಟಿದ್ರು ಬರುತ್ತೆ, ತೊಂದರೆ ಇಲ್ಲ. ಆ ಥರ ನೋಡ್ಬೋದು ನೀವು ಎಷ್ಟು ಆರಾಮಾಗಿ ತೆರಳುತ್ತಾ ಇದೆ ಹಿಟ್ಟು. ಆಮೇಲೆ ಕುಂಬಳಕಾಯಿ ಹಾಕಿರೋದ್ರಿಂದ ಒಂದು ಒಳ್ಳೆ ಸ್ವಲ್ಪ ಸ್ಲೈಟಾಗಿ ಸ್ವೀಟಿಶ್ ಟೇಸ್ಟ್ ಬರುತ್ತೆ. ಸ್ವಲ್ಪ ಸೀಮೆಯಲ್ಲಿ ಅಡುಗೆ ಇಷ್ಟಪಡೋರಿಗೆ ತುಂಬಾನೇ ಇಷ್ಟ ಆಗುತ್ತೆ ಇದು. ಆ ಕಾವಲಿ ಕಾದಿದ್ಯಾ ನೋಡ್ಕೊಂಡಿದ್ದೀನಿ. ಸ್ವಲ್ಪ ಕ ತುಂಬಾ ಬಿಸಿ ಮಾಡ್ಕೊಳಕ್ ಹೋಗ್ಬೇಡಿ, ಮೀಡಿಯಂ ಬಿಸಿ ಆದ್ರೆ ಸಾಕು. ಈ ತರ ಇದನ್ನ ಮಗ್ಚ್ ಹಾಕೋಬೇಕು. ಆ ನಾವು ತಟ್ಟಿಕೊಂಡಿದ್ವಲ್ಲ, ಇದಕ್ಕೆ ಒಬ್ಬಟ್ಟಿನ ಪೇಪರ್ ಅಂತಾರೆ. ಈ ಪ್ಯಾಕೇಜಿಂಗ್ ಮೆಟೀರಿಯಲ್ ಎಲ್ಲ ಸಿಗುತ್ತಲ್ಲ ಅಂತ ಕಡೆ ಸಿಗುತ್ತೆ ಇಂಥದ್ದು ಕೇಳಿದ್ರೆ, ಇಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಂತೂ ಸಿಕ್ಕೇ ಸಿಗತ್ತೆ. ಇದು ತುಂಬಾನೇ ಒಳ್ಳೆ ಆಪ್ಷನು. ನಿಮ್ಗೆ ಎಷ್ಟು ತೆಳ್ಳಗ್ ಬೇಕಾದ್ರೂ ರೊಟ್ಟಿ ತಟ್ಕೋಬಹುದು, ಮತ್ತೆ ಬೇಗ ಬೇಗ ಆಗತ್ತೆ. ಆ ಇನ್ನೊಂದು ಆಪ್ಷನ್ ಏನಂದ್ರೆ ಕಾವಲಿನ ಪ್ರತಿ ಸರ್ತಿನೂ ಆರಿಸಿ ನಾವು ತಟ್ತೀವಿ, ಅದು ಒಂದಿರುತ್ತೆ. ಬಟ್ ಅದರಿಂದ ತುಂಬಾನೇ ಗ್ಯಾಸ್ ವೇಸ್ಟು ಮತ್ತೆ ಟೈಮು ತಗೊಳತ್ತೆ. ಇದು ಮಾತ್ರ ತುಂಬಾನೇ ಆರಾಮಾಗತ್ತೆ ನೋಡಿ. ಒಂದ್ ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಬಿಟ್ರೆ ಆ ಕಾವಲಿ ಕಾದು ಹಿಟ್ಟು ಅದಕ್ಕೆ ಅಂಟ್ಕೊಂಡಾಗ ಆರಾಮಾಗಿ ಈ ಕಡೆ ಪೇಪರ್ ಬಿಟ್ಕೊಳತ್ತೆ. ಮತ್ತೆ ಇನ್ನೊಂದು ರೊಟ್ಟಿ ತಟ್ಕೊಳಕ್ ನಾವು ರೆಡಿ ಆಗತ್ತೆ ಅಷ್ಟೇ. ಬೇರ್ ಮಿನಿಮಮ್ ಎಣ್ಣೆನಲ್ಲಿ ಮಾಡ್ಬೋದು, ಎಣ್ ಜಾಸ್ತಿ ಎಣ್ಣೆನೂ ಹಾಕ್ಬೇಕಾಗಿಲ್ಲ. ಸುಮ್ಮನೆ ಒಂದು ಮಿಳ್ಳೆ ಅಂತೀವಿ ನಾವು, ಅಷ್ಟು ಅದು ಹಾಕಿಲ್ಲ ಅನ್ಸುತ್ತೆ, ಅಷ್ಟು ಕಮ್ಮಿ ಎಣ್ಣೆನಲ್ಲೇ ಆಗತ್ತೆ. ಮತ್ತೆ ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಒಳ್ಳೆ ಬಣ್ಣ ಬರುತ್ತೆ ತರಕಾರಿಗಳೆಲ್ಲ ಹಾಕಿರೋದ್ರಿಂದ. ಆಮೇಲೆ ಈ ಥರ ರೊಟ್ಟಿ ತಿಂದರೆ ನಿಮಗೆ ತುಂಬ ಹೆವಿ ಅಂತನೂ ಅನ್ಸಲ್ಲ. ಈಗ ಅಕ್ಕಿ ಹಿಟ್ಟು ತುಂಬಾನೇ ಕಮ್ಮಿ ಇದೆ ಅಲ್ವಾ, ಅದರಿಂದ ತುಂಬಾನೇ ಚೆನ್ನಾಗಾಗತ್ತೆ. ನೋಡಿ, ರೊಟ್ಟಿ ರೆಡಿ ಆಯ್ತು. ನಾನು ಹುಣಸೆ ಗೊಜ್ಜು ಮತ್ತೆ ತುಪ್ಪ ಹಾಕಿ ಸರ್ವ್ ಮಾಡಿದ್ದೀನಿ. ನಿಮ್ಮ ಫೇವ್ರೆಟ್ ಕಾಂಬಿನೇಷನ್ ಏನು ತಿಳಿಸಿ ರೊಟ್ಟಿ ಜೊತೆಗೆ, ನೀವು ಯೂಶಲಿ ಯಾವ್ದ್ರ ಜೊತೆ ತಿನ್ನಕ್ಕೆ ಇಷ್ಟಪಡ್ತೀರಾ ಅಂತ. ಇದರೊಂದಿಗೆ ನಮ್ಮ ಮೊದಲನೇ ಡಿಶ್ ರೆಡಿ ಆಗಿದೆ, ಕುಂಬಳಕಾಯಿ ರೊಟ್ಟಿ. ಇವಾಗ ನೆಕ್ಸ್ಟ್ ಒನ್ ಯಾವ್ದು ನೋಡೋಣ ಬನ್ನಿ. ಇವತ್ತಿನ ಎರಡನೇ ಅಡಿಗೆ ಬನಾರಸಿ ಸ್ಪೆಷಲ್ ಕದ್ದು ಕಿ ಸಬ್ಜಿ ಅಂತ. ಇದು ಬನಾರಸಲ್ಲಿ ಪೂರಿ ಜೊತೆ ಕೊಡ್ತಾರೆ. ಸಿಗುಂಬಳಕಾಯಿಂದ ಸಬ್ಜಿ, ಸ್ವಲ್ಪ ಹುಳಿ ಮತ್ತೆ ಸಿಹಿ ಎರಡು ಎರಡು ಮುಂದಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಸ್ಪೈಸಸ್ ತೋರಿಸ್ತೀನಿ. ಇದಕ್ಕೆ ಪಂಚ್ಫೋರನ್ ಮಸಾಲ ಹಾಕ್ತೀವಿ. ಪಂಚ್ಫೋರನ್ ಅಂದ್ರೆ ಐದ್ ಥರದ ಸ್ಪೈಸಸ್ ತಗೊಳ್ಬೇಕು. ತೋರ್ಸ್ ಎಲ್ಲಾವುದು ಸೇಮ್ ಪ್ರಪೋರ್ಷನ್. ಮೊದಲಿಗೆ ಇದು ಸಾಸಿವೆ, ಜೀರಿಗೆ, ಮೆಂತ್ಯ, ಕಲೋಂಜಿ ಅಂತ ಬರುತ್ತಲ್ಲ ಅದು, ಮತ್ತೆ ಸಾಫ್. ಇದಿಷ್ಟು ಐದು ಥರದ ಸ ಮಸಾಲೆಗಳು ಈಕ್ವಲ್ ಪ್ರಪೋರ್ಷನ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ನೀವು ಎಷ್ಟು ಹಾಕೋತೀರೋ ಅಷ್ಟು. ನಾನು ಅರ್ಧ ಚಿಕ್ಕ ಚಮಚ ಟೀ ಸ್ಪೂನ್, ಅರ್ಧ ಅರ್ಧ ಟೀ ಸ್ಪೂನ್ ತಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಬೇಸಿಕಲಿ ಅದೇ ಇದೆ ಹೈಲೈಟು ಈ ಡಿಶ್ದು, ಆ ಪಂಚ್ಫೋರನ್ ಮಸಾಲ. ಜೊತೆಗೆ ಒಂದ್ ಎರಡ್ ಮೂರು ಒಣಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಹಸಿರು ಮೆಣಸಿನ್ಕಾಯಿ, ಕೊನೆಯದಾಗಿ ಹಾಕೋಕ್ಕೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ನಾವು ಉಪಯೋಗಿಸೋದು. ಮತ್ತೆ ಅಲ್ಲಿ ನೋಡ್ಬೋದು ನೀವು, ಕುಂಬಳಕಾಯಿ ದಪ್ಪ ದಪ್ಪಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನ ಕ್ಯೂಬ್ ಸೈಜಲ್ಲಿ ಹೆಚ್ಚಿಟ್ಕೊಳ್ಳೋದು. ಇವಾಗ ಮುಂದಕ್ಕೆ ಹೇಗೆ ಇದನ್ನ ರೆಡಿ ಮಾಡೋದು ನೋಡೋಣ ಬನ್ನಿ. ಇದಾದ್ಮೇಲೆ ನೆಕ್ಸ್ಟ್ ಪ್ರಿಪ್ರೇಷನು, ಇದಕ್ಕೆ ಈ ಸಬ್ಜಿಗೆ ಬೇಕಾಗಿರೋದು ಒಂದು ಮಸಾಲೆ ಪೇಸ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎರಡು ಚಿಕ್ಕ ಚಮಚದಷ್ಟು ಧನಿಯಾ ಪೌಡರ್, ಕೊತ್ತಂಬರಿ ಬೀಜದ ಪುಡಿ, ಒಂದು ಅರ್ಧ ಟೀ ಚಿಕ್ಕ ಚಮಚದಷ್ಟು ಅರಿಶಿನ, ಮತ್ತೊಂದು ಮುಕ್ಕಾಲು ಚಿಕ್ಕ ಚಮಚದಷ್ಟು ಖಾರದ ಪುಡಿ. ಇದು ಕಾಶ್ಮೀರಿ ಲಾಲ್ ಮಿರ್ಚ್, ಬರೀ ಬಣ್ಣದ್ದು, ಖಾರ ಇಲ್ಲ, ಯಾಕೆಂದ್ರೆ ಹಸಿರು ಮೆಣಸಿನ್ಕಾಯಿ ನಾವು ತಗೊಂಡಿದ್ದೀವಿ ಖಾರಕ್ಕೆ. ಇದೆಲ್ಲ ಹಾಕಿ ಸ್ವಲ್ಪ ನೀರ್ ಹಾಕಿ ಪೇಸ್ಟ್ ತರ ಮಾಡಿಟ್ಕೊಳ್ಳೋಣ. ಇದು ಮುಂದಕ್ಕೆ ನಾವು ಸಬ್ಜಿಗೆ ಉಪಯೋಗಿಸ್ತೀವಿ. ಇವಾಗ ಒಂದು ಬಾಣಲೆ ಅಥವಾ ಒಂದು ದಪ್ಪ ತಳದ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆದ್ಮೇಲೆ ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಪಂಚ್ಪೋರನ್ ಮಸಾಲ, ಅದನ್ನ ಹಾಕೊಳ್ಳೋಣ.
ಸೊ ಇದು ನಾವು ಸಾಸಿವೆ ಇದೆ ಮತ್ತೆ ಮೆಂತ್ಯ ಇದೆ, ಇದೆಲ್ಲ ಸಾಸಿವೆ ಚಟ್ಕುಟ್ಟುತ್ತೆ ಮತ್ತೆ ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಸಾಫ್ದು ಸ್ವಲ್ಪ ವಾಸನೆ ಬರುತ್ತೆ. ಇದು ನಾರ್ತ್ ಇಂಡಿಯನ್ ಸಬ್ಜಿಗಳಲ್ಲಿ ಸ್ವಲ್ಪ ವೇ ಡಿಫ್ರೆಂಟ್ ಆಗಿ ಟೇಸ್ಟ್ ಆಗುತ್ತೆ ಆ ಥರ ಸಬ್ಜಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಿಂಗ್ ಹಾಕಿ, ಹಿಂಗ್ ಮರಿಬೇಡಿ, ಈ ಸಬ್ಜಿಗೆ ಚೆನ್ನಾಗಿರುತ್ತೆ. ಹಿಂಗೆ ಒಳ್ಳೆ ವಾಸನೆ ಬರ್ ಬಂದ ಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಶುಂಠಿ, ಶುಂಠಿ ಹಾಕ್ತೀವಿ. ಈ ಸಬ್ಜಿಗೆ ಶುಂಠಿನ ಹೆಚ್ಚೆ ಹಾಕಿ, ತುರಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಮಧ್ಯ ಬೈಟಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದು, ಇದು ಸ್ವಲ್ಪ ಬಾಡ್ಲಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ ಬಾಡಿಸ್ಕೊಳ್ಳಿ. ಆಮೇಲೆ ಈ ಸಬ್ಜಿ ನಮ್ಮ ಸೊ ನಾರ್ತ್ ಇಂಡಿಯನಲ್ಲಿ ಬರೀ ಆಲೂ ಪನ್ನೀರ್ ಮಾಡೇ ಮಾಡ್ತೀವಿ, ಒಂದು ವೇರಿಯೇಷನ್ನು, ಟೇಸ್ಟ್ ಚೆನ್ನಾಗಿರುತ್ತೆ. ಕಲೋಂಜಿ ಸೋಫ್ ಎಲ್ಲ ನಾವು ಜಾಸ್ತಿ ಬಳಸಲ್ಲ ಅಷ್ಟು, ಸೊ ಹೊಸ ರುಚಿ ಚೆನ್ನಾಗಿರುತ್ತೆ. ಆಮೇಲೆ ನಾವು ಮಾಡಿಟ್ಕೊಂಡಿದ್ದ ಪೇಸ್ಟ್ ಹಾಕ್ತಾ ಇದ್ದೀನಿ ಇಲ್ಲಿ. ಇದು ಸ್ವಲ್ಪ ಡ್ರೈ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ನಿಮಿಷದಷ್ಟು ಬಾಡ್ಲಿ ಇದು, ಅವಾಗ ನಿಮಗೆ ರುಚಿ ಚೆನ್ನಾಗಿ ಬರುತ್ತೆ. ಬಾಡಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂದ್ರೆ, ನಾವು ಹಾಕಿದ್ದಿದ್ದು ಎಣ್ಣೆ ಅಂಶ ಸೈಡಿಂದ ಸ್ವಲ್ಪ ಸಣ್ಣ ಸಣ್ಣದಾಗಿ ಬಬಲ್ಸ್ ತರ ಬರುತ್ತೆ. ಕಲರು ಸ್ವಲ್ಪ ಡಾರ್ಕನ್ ಆಗಿದೆ ನೋಡಿ, ಮಸಾಲೆ ಎಲ್ಲ ಬಾಡಿ. ಇಷ್ಟಾದ್ರೆ ಸಾಕು. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ದ ಕುಂಬಳಕಾಯಿನ ಹಾಕ್ತಾ ಇದೀವಿ.